ಎಲ್ಲರೂ ಕೇಳುವಂತ ಪ್ರಶ್ನೆ ವರ್ತೂರ್ ಸಂತೋಷ್ ಅವರ ಒಂದು ಮದುವೆ ಯಾವಾಗ ಅಂತ. ಅದೇ ರೀತಿಯ ಒಂದು ಟಿವಿ ಕಾರ್ಯಕ್ರಮಕ್ಕೆ, ಅಡುಗೆ ಕಾರ್ಯಕ್ರಮಕ್ಕೆ ಬಂದಂಥ ಟೈಮ್ನಲ್ಲೂ ಕೂಡ ಅಷ್ಟೇನೆ, ಅಲ್ಲಿದ್ದಂಥ ಆ್ಯಂಕರ್ ಅಂದರೆ ಅಲ್ಲಿ ನಿರೂಪಣೆ ಮಾಡ್ತಾರಲ್ಲ, ಸೊ ಅವರು ಕೂಡ ಕೇಳ್ತಾರೆ, ಜಾನ್ವಿ ಅವರು ಕೇಳ್ತಾರೆ, ನಿಮ್ಮ ಒಂದು ಮದುವೆ ಯಾವಾಗ ಅಂತ. ಆಗ ಒಂದು ವರ್ತೂರ್ ಸಂತೋಷ್ ನಮ್ಮ ಒಂದು ತಾಯಿ ಯಾರನ್ನ ತೋರಿಸ್ತಾರೋ ಅವ್ರನ್ನ ಮದುವೆ ಆಗ್ತೀರ ಅನ್ನುವಂಥ ಮಾತನ್ನ ತಿಳಿಸ್ತಾರೆ. ಹಾಗಾದ್ರೆ ವರ್ತೂರ್ ಅವರ ಒಂದು ಮದುವೆ ಯಾವಾಗ, ಅದನ್ನ ನೋಡೋಕೆನೆ ಜನರು ಕೂಡ ಕಾಯ್ತಿದ್ದಾರೆ. ಅವರ ಒಂದು ಜೀವನದಲ್ಲಿ ಸಾಕಷ್ಟು ನೋವುಗಳು, ಕಷ್ಟಗಳು ಕೂಡ ಇದೆ. ಬಿಗ್ ಬಾಸ್ ಟೈಮ್ನಲ್ಲೂ ಕೂಡ ಅಷ್ಟೇನೆ, ಬೇಕು ಬೇಕು ಅಂತಾನೆ ಹಾಕ್ಕೊಟ್ಟು ಅದನ್ನ ಅವ್ರನ್ನ ಜೈಲಿಗೂ ಕೂಡ ಕಳಿಸಿರ್ತಾರೆ. ಆದರೂ ಕೂಡ ಒಂದು ಅಭಿಮಾನಿಗಳ ಒಂದು ಇದೆಯಲ್ಲ, ನಿಜಕ್ಕೂ ಕೂಡ ಸೂಪರ್ ಅಂತಾನೆ ಹೇಳ್ಬೋದು. ಅಭಿಮಾನಿಗಳು ಸಿಕ್ಕಾಪಟ್ಟೆ ಸಪೋರ್ಟ್ ಅನ್ನ ಮಾಡ್ತಾರೆ, ಗೆದ್ದು ಬರ್ತಾರೆ. ಅಂದ್ರೆ ಒಂದು 5ನೇ ಸ್ಥಾನ ಗೆದ್ರು ಕೂಡ ಒಂದು ಜನರ ಒಂದು ಪ್ರೀತಿ ವಿಶ್ವಾಸನ ಗೆದ್ದಿದ್ದಾರಲ್ಲ, ಅದು ಮುಖ್ಯವಾಗಿರುವಂಥದ್ದು. ಹೀಗಾಗಿ ವರ್ತೂರ್ ಸಂತೋಷ್ ಅವರು ಮದುವೆ ಆದ್ರೆ ನೆಕ್ಸ್ಟ್ ಲೆವೆಲ್ ಸೆಲೆಬ್ರೇಷನ್ ಇರುತ್ತೆ, ತುಂಬಾನೇ ಗ್ರ್ಯಾಂಡ್, ಸಿಕ್ಕಾಪಟ್ಟೆ ಅಭಿಮಾನಿಗಳನ್ನು ಕೂಡ ಕರೀತಾರೆ. ಏನಿಲ್ಲ ಅಂದ್ರೂ ಒಂದು 10,000 ಅಭಿಮಾನಿಗಳು ಬರುವಂತಹ ಸಾಧ್ಯತೆಯು ಕೂಡ ಇರುತ್ತೆ. ನೋಡೋಣ ಯಾವ ಒಂದು ಟೈಮ್ನಲ್ಲಿ ವರ್ತೂರ್ ಸಂತೋಷ್ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ ಅಂತ. ನಿಮ್ಗೇನೆ ಅನ್ಸುತ್ತೆ? ನಿಮಗೂ ಕೂಡ ವರ್ತೂರ್ ಹಳ್ಳಿಕಾರ್ ಒಡೆಯ ಇಷ್ಟನ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ವರ್ತೂರ್ ಸಂತೋಷ್ ಬಿಗ್ ಬಾಸ್ ಆದ ಬಳಿಕ ಬಹಳಷ್ಟು ಜನಪ್ರಿಯತೆಯನ್ನು ಪಡೆದುಕೊಂಡ್ರು. ಇನ್ನಷ್ಟು ಜಾಸ್ತಿ ಜನಸಾಗರ ಆಗಿರ್ಬೋದು, ಜನರ ಒಂದು ಪ್ರೀತಿ ಆಗಿರ್ಬೋದು, ಎಲ್ಲವನ್ನೂ ಕೂಡ ಗಳಿಸಿದ್ದಾರೆ. ಜೊತೆಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. Sudeep ಸರ್ ಅವರು ಕೂಡ ಅಷ್ಟೇ ಉತ್ತಮವಾದಂತಹ ಒಡನಾಟವೂ ಕೂಡ ಇದೆ. ಹಳ್ಳಿಕಾರ್ ರೇಸ್ ಅನ್ನ ಮಾಡೋಕ್ಕೆ ಪ್ಲಾನಿಂಗ್ ಅನ್ನು ಮಾಡ್ಕೋತಾ ಇದ್ದಾರೆ ಡಿಸೆಂಬರ್ನಲ್ಲಿ. ಅದಕ್ಕೆ ಮುಖ್ಯ ಅತಿಥಿಯಾಗಿ ಕಿಚ್ಚ ಸುದೀಪ್ ಅವರೇ ಕೂಡ ಬರುತ್ತಾರೆ. ಜೊತೆಗೆ ಒಂದು ಮದುವೆ ವಿಚಾರ ಅಂತ ಬಂದ್ರೆ, ವರ್ತೂರ್ ಸಂತೋಷ್ ಏನಾದರೂ ಮದುವೆ ಆದ್ರೆ ಅದಕ್ಕೆ ಒಂದು ಮುಖ್ಯ ಅತಿಥಿಯಾಗಿ, ಒಂದು ಸ್ಪೆಷಲ್ ಗೆಸ್ಟ್ ಆಗಿಯೂ ಕೂಡ ಇನ್ವೈಟ್ ಮಾಡ್ತಾರೆ. Sudeep ಸರ್ ಅವರು ಖಂಡಿತವಾಗಿಯೂ ಕೂಡ ಬಂದೇ.